ಎಲ್ಲ ಭಕ್ತಾದಿಗಳೇ, ಆತ್ಮೀಯ ವೀಕ್ಷಕರೇ, ನೋಡಿ, ಇದು ಮಾರಿಗುಡಿ ಆವರಣ. 2025ರ ಏಪ್ರಿಲ್ 22, 23 ನಡೆಯತಕ್ಕಂತಹ ಉರುಮಾರಮ್ಮ ಹಾಗೂ ಮಹಾದೇವಮ್ಮ ದೇವಾಲಯದ ಕೊಂಡೋತ್ಸವದ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ಈಗಾಗಲೇ ಮಾರಿಗುಡಿ ಸಕಲ ಸಿದ್ಧತೆಯನ್ನು ಮಾಡಿದ್ದಾರೆ. ಇದು ಸ್ತಂಭವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. 9 ದಿನಕ್ಕೆ ಹಬ್ಬ ನಡೀತದೆ ಈ ಸ್ತಂಭ ಸ್ಥಾಪನೆ ಮಾಡಾದ್ಮೇಲೆ. ನೋಡಿ ಎಷ್ಟು ಅಚ್ಚುಕಟ್ಟಾಗಿದೆ ಮಾರಿಗುಡಿ ಆವರಣ. ಮಾರಿಗುಡಿ ಆವರಣ ನೋಡಿ, ಅರಳಿಕಟ್ಟೆ ಎಷ್ಟು ಯಾವ ರೀತಿ ಅಲಂಕೃತವಾಗಿದೆ. ಬನ್ನಿ, ಈ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನವನ್ನು ಪಡೆದು ಶಕ್ತಿ ದೇವತೆಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇಲ್ಲೇ ಹಳ್ಳಿಕಟ್ಟೆತವೇ ನಾಗದೇವತೆ ಪ್ರತಿಷ್ಠಾಪನೆಯಾಗಿದೆ ಇಲ್ಲಿ. ಹಂಚಿದೇವಮ್ಮ ದೇವಾಲಯ, ಇದನ್ನು ಮನೆ ದೇವ್ರ ಗುಡಿ ಅಂತ ಕರೀತಾರೆ. ಇಲ್ಲಿಂದಲೇ ಯಾವುದೇ ಒಂದು ಹಬ್ಬಕ್ಕೆ ಇಲ್ಲಿಂದ ಸಾಮಾನುಗಳನ್ನು ತೆಗೆದುಕೊಂಡು ಪೂಜಾ ಸಾಮಾನುಗಳನ್ನ ಹೊರಡ್ತಾರೆ. ನೋಡಿ ಎಷ್ಟು ಸುಂದರವಾಗಿದೆ. ಇದು ಮಹಾದೇವಮ್ಮ ದೇವಾಲಯದ ಆವರಣದ ಹಿಂಭಾಗದಲ್ಲಿ ಇರತಕ್ಕಂಥ ಮಾಸ್ತಿಕಲ್ಲು ಹಾಗೂ ವೀರಗಲ್ಲು. ಮಾಸ್ತಿಕಲ್ಲು ಹಾಗೂ ವೀರಗಲ್ಲು ಹಿಂದೆ ಒಂದು ಪಾಳೆಗಾರರು, ಒಂದು ವಂಶಸ್ಥರು ಆಳ್ವಿಕೆ ಮಾಡ್ತಿದ್ದ ಅಂತಕ್ಕಿಂತ ಇವೆಲ್ಲ ಸಾಕ್ಷಿಗಳು. ಇವೆಲ್ಲ ಇತಿಹಾಸದಲ್ಲಿ ಒಂದು ಗ್ರಾಮ, ಒಂದು ಪ್ರದೇಶದಲ್ಲಿ ಪಾಳೆಗಾರರು ತಮ್ಮ ಆಡಳಿತವನ್ನು ಯಾವ ರೀತಿ ಮಾಡ್ತಿದ್ದು ಅಂತ ಈ ಮಾಸ್ತಿಕಲ್ಲು ಹಾಗೂ ವೀರಗಲ್ಲು ಹೇಳ್ತದೆ. ಇದು ನೋಡಿ, ಇಂಥ ರಾತ್ರಿಯಲ್ಲೂ ಸಹ ಹಬ್ಬದ ಒಂದು ಉತ್ಸವ ಯಾವ ರೀತಿ ಇದೆ ಅನ್ನೋದಕ್ಕೆ ನಮ್ಮ ಪ್ರಕೃತಿ ಗೆಳೆಯರ ಬಳಗ, ಸ್ನೇಹಿತರುಗಳು, ಹಿತೈಷಿಗಳು ಎಲ್ಲ ಯಾವ ರೀತಿ ಆ ಮಾಸ್ತಿಗಲ್ಲು ವೀರಗಳಿಗೆ ಪೇಂಟನ್ನು ಮಾಡ್ತಾಯಿದ್ದಾರೆ, ಅಂದರೆ ಬಣ್ಣವನ್ನು ಹೊಡಿತಾ ಇದ್ದಾರೆ ಸ್ವತಃ. ಯಾರೂ ಸಹ ಇವರು ನೇಮಿಸಲಿಲ್ಲ, ಅವ್ರಿಗೆ ಅವರೇ ಬಂದು ತಮ್ಮ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ನೋಡಿ, ಅಲ್ಲಿಗೆ ಉರುಮಾರಮ್ಮ ಮಹಾದೇವಮ್ಮ ಹಬ್ಬದ ಒಂದು ಭಕ್ತಿ ಭಾವ ಯಾವ ರೀತಿ ಇದೆ ಈ ಸಂಘ ಸಂಸ್ಥೆ ಪದಾಧಿಕಾರಿಗಳಿಗೆ ಅಂತ ನಾವು ನೋಡ್ಬೋದು. ನೋಡಿ, ಇದು ಏನು ಹೇಳುತ್ತೆ ಅಂದರೆ, ಯಾವ ರೀತಿ ತಮ್ಮ ಪಾಳೆಗಾರರು ದಂಡೆತ್ತು ಹೋದಾಗ ತಮ್ಮ ಸಾಹಸ ಯಾವ ರೀತಿ ಇದೆ ಅಂತ ಈ ಮಾಸ್ತಿಕಲ್ಲು ಹಾಗೂ ವೀರಗಲ್ಲುಗಳು ಹೇಳ್ತವೆ.